Hi friends, K eleven ಚಾನಲ್ಗೆ ನಿಮಗೆಲ್ಲ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಯಾರ್ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀವಿ. ಎಲ್ಲ ವೀಡಿಯೋಗಳು ನೋಟಿಫಿಕೇಷನ್ ಮುಖಾಂತರ ನೀವು ತಿಳಿಸ್ಕೋಬೋದು. ಇಲ್ಲಾಂದರೆ ನಾವು ಹಾಕೋ ವೀಡಿಯೋಗಳು ನಿಮ್ಗೆ ಯಾವುದು ಶೋ ಆಗೋಲ್ಲ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಈ ಗಾಡಿ ಡೀಟೇಲ್ಸ್ ಕೇಳ್ಕೊಳ್ಳೋಣ ಓನರ್ ಹತ್ರ. ಸಣ್ಣದಾಗಿ ಒಂದು ಆಡಿಯೋ ಇದೆ, ಪ್ಲೇ ಮಾಡ್ತೀನಿ ನೋಡಿ.
Sir.
Ertiga car ಇದೆ sir, twenty three ಮಾಡಲು.
Okay.
Single owner.
Okay.
ಹಾಂ ಸರ್.
ಎಲ್ಲಿದೆ ಸರ್ ಗಾಡಿ?
ಸರ್, ಗಾಡಿ ಬಂದು ರಾಮನಗರ ಚನ್ನಪಟ್ಟಣ ಸರ್.
ರಾಮನಗರ ಚನ್ನಪಟ್ಟಣ.
ಹಾಂ.
Yellow board, white board sir?
Yellow board sir.
Yellow ಬೋರ್ಡಾ?
ಹಾಂ.
ಯಾ ಇದು ಎಲ್ಲಿ, ಯಾವ ಆರ್ ಟಿ ಬರುತ್ತದು?
Sir, R T O Ramanagara R T O sir.
Ramanagara R T ಒನಾ?
ಹಾಂ.
ಸರ್, ಇದು ಎಷ್ಟು ಓಡಿದೆ ಗಾಡಿ?
ಸರ್, ಮೂವತ್ತು ಹೊಡೈತೆ ಸರ್.
ಮೂವತ್ತು ಸಾವಿರ.
ಹಾಂ.
ಏನ್ ಮಾಡ್ತೀವಿ ಸರ್ ಗಾಡಿ? ಡ್ಯೂಟಿ ಮಾಡ್ತಿತ್ತಾ ಇಲ್ಲ ಬೇರೆ?
ಸರ್, ಗಾಡಿ ಕಂಪ್ನಿ ಡ್ಯೂಟಿ ಮಾಡ್ತಿತ್ತು.
ಓಕೆ.
ಆ, ಏನೋ ಸ್ವಲ್ಪ ಮನೆ ಕಡೆ ಪ್ರಾಬ್ಲಮ್ ಇಂದ ಗಾಡಿ ಸೇಲ್ ಮಾಡ್ತಿದ್ದಾರೆ ಸರ್.
ಹೌದಾ? ಏನ್ ಡೌನ್ ಪೇಮೆಂಟ್ ಸರ್?
ಹ್ಮ್ ಸರ್, ಗಾಡಿ ಬಂದು ಗಾಡಿಗೆ ಎಂಟೂವರೆ ಲೋನ್ ಐತೆ.
ಓಕೆ.
ಕೈಗೊಂದು ಎರಡೂವರೆ ಕೇಳ್ತೀನಿ ಸರ್.
ಎರಡೂವರೆ. ಎಷ್ಟು ತಿಂಗಳು ಲೋನ್ ಪಾಸ್ ಆಗಿದೆ ಸರ್?
ಹಾಂ ಸರ್, ಅದು ಹೆಂಗೆ ಗೊತ್ತಾ ಸರ್ ಆಗಿರೋದು?
ಹಾ.
ಸರ್, ಇವಾಗ ಕಾರ್ನ ಸಿಂಗಲ್ ಓನರ್ ಇಂದ ತಗೊಂಡವ್ರೆ ಕಾರ್ನ.
ಹಾ. ಓಕೆ.
ಗಾಡಿ ಇನ್ನೂ ಸಿಂಗಲ್ ಓನರ್ಲೇ ಐತೆ, ಲೋನ್ ಮಾತ್ರ ಸೆಕೆಂಡ್ ಓನರ್ ಮಾಡ್ಕೊಂಡವ್ರೆ.
ಹಾ. ಓಕೆ.
ಅಷ್ಟೇ ಸರ್ ಗಾಡಿ ಆಗಿರೋದು, ಗಾಡಿನೂ ಸಿಂಗಲ್ ಓನರ್ಲೇ ಐತೆ.
ಗಾಡಿ ಸಿಂಗಲ್ ಓನರ್ ಎಲ್ಲ ಐತೆ ಇವತ್ತು?
ಹಾ, ಗಾಡಿ ಇನ್ನೂ ಸಿಂಗಲ್ ಓನರ್ಲೇ ಐತೆ.
ಓಕೆ, ಎಷ್ಟು ಬರ್ತಿದೆ sir E M I?
Sir?
E M I E M I ಎಷ್ಟು ಬರ್ತಿದೆ sir?
Sir, E M I ಅದೇ ಇಪ್ಪತ್ತೈದು ಸಾವಿರ ಚಿಲ್ಲರೆ ಸರ್.
ಇಪ್ಪತ್ತ?
ಐದು ಸಾವಿರ ಚಿಲ್ಲರೆ.
ಮುಂಚೆ ಕಂಪ್ನಿ ಡ್ಯೂಟಿ ಮಾಡ್ತಿದ್ದಾ ಗಾಡಿ?
ಹಾ, ಕಂಪ್ಲೀಟ್ ಡ್ಯೂಟಿ ಮಾಡ್ತೀವಿ ಸರ್ ಗಾಡಿ.
ಹೌದಾ? ಯಾವ company sir?
Sir, company name first owner ಗೊತ್ತು ಅಂತಂದ್ರೆ ಫಸ್ಟ್ ಓನರ್ ಗೊತ್ತು, ನನಗೆ ಗೊತ್ತಿಲ್ಲ ಸರ್, ನಾನು ಸೆಕೆಂಡ್ ಓನರ್.
ಈಗ ನೀವೇನಾ ಪ್ರೆಸೆಂಟ್ ತಗೊಂಡಿರೋದು ಗಾಡಿ?
ಹಾಂ, ಪ್ರೆಸೆಂಟ್ ನಾನೇ ತಗೊಂಡಿರೋ ಗಾಡಿ ಇವಾಗ.
ನೀವು ನೀವು ಏನ್ ಮಾಡ್ತಿದ್ರಿ, ಕಂಪ್ನಿ ಡ್ಯೂಟಿನಾ ಇಲ್ಲ ಓಲಾ ಊಬರಾ?
ಸರ್, ಗಾಡಿ ತಗೊಂಡು ನಾನು ಇನ್ನೂ ಹದಿನೈದು ದಿನನೂ ಆಗಿಲ್ಲ, ಗಾಡಿನ ಮನೇಲೇ ನಿಂತಿದೆ.
ಓಕೆ.
ಮನೇಲಿ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟು ಗಾಡಿ ಹಂಗೆ ಬಿಟ್ಟಿದ್ದೀನಿ ಸರ್ ನಾನು.
ಯಾವ್ದು ಸರ್ ಅದು Ertigaದಲ್ಲಿ?
ಸರ್, ಮಾಡಿ ಟ್ವೆಂಟಿ ತ್ರೀ ಮಾಡಿ ಸರ್, ಡಿಸೆಂಬರು.
ಅದೇ, ಅದು ಫ್ಯೂಚರ್ ಏನ್ ಬರುತ್ತೆ ಗಾಡಿದು?
ಸರ್, ಫ್ಯೂಚರ್ ಅಂದ್ರೆ?
ಮಾಮೂಲಿ ಆಪ್ಷನ್ಸ್ ಏನ್ ಬರುತ್ತೆ? ಮ್ಯಾಗ್ ವೀಲ್ ಬರುತ್ತಾ ಇಲ್ಲ ಸಿಸ್ಟಮ್ಸ್?
ಇಲ್ಲ ಸರ್, ನಿಮ್ ಗಾಡಿ ಫೋಟೋ ನಾನು ಸೆಂಡ್ ಮಾಡ ಸರ್ ನಿಮಗೆ ಗಾಡಿ ಫೋಟೋ.
ಮಾಡಿ. ಅದೇ, ಅದ್ರಲ್ಲಿ ಏನು ಫ್ಯೂಚರ್ ಇದೆ ಅಂತ ಹೇಳಿದ್ರೆ ಸುಮಾರು ಅವ್ರಿಗೂ ಗೊತ್ತಾಗುತ್ತಲ್ವಾ?
ಹಾ. ಅದೇ ಸರ್, ನಾನು ನಿಮಗೆ ಗಾಡಿ ಫೋಟೋ ಎಲ್ಲ ಫುಲ್ ಕಳಿಸ್ತೀನಿ.
ಕಳ್ಸ್ ಕಳ್ಸ್ಕೊಡಿ. ಯಾವ್ದು Ertigaದಲ್ಲಿ?
ಸರ್, ಇರಿ ಸರ್, ಒಂದೇ ಒಂದು ನಿಮಿಷ ಸರ್, ನಿಮ್ಮ ಗಾಡಿ ಡಾಕ್ಯುಮೆಂಟ್ಸ್ ನೋಡ್ತೀನಿ ಸರ್, ಒಂದೇ ಒಂದು ನಿಮಿಷ.
Petrol with C N G sir ಗಾಡಿ.
ಪೆಟ್ರೋಲ್ ವಿತ್ ಸಿ ಎನ್ ಜಿನಾ?
ಹಾಂ, Ertiga V X I.
Okay. Ertiga V X I?
V X I O C N G.
Okay.
ಹ್ಮ್
ಎಷ್ಟು ಬರ್ತಿದೆ ಸರ್ ಮೈಲೇಜ್? ಪೆಟ್ರೋಲ್ ಎಷ್ಟು ಬರ್ತಿದೆ, ಸಿ ಎನ್ ಜಿ ಎಷ್ಟು ಬರ್ತಿದೆ ನಿಮ್ ಕಷ್ಟ?
ಸರ್, ಸಿ ಎನ್ ಜಿಯಲ್ಲಿ ಸರ್ ಹೈವೇಲಿ ತಗೊಂಡೋದ್ರೆ ಒಂದು ಇಪ್ಪತ್ತೆಂಟರಿಂದ ಮೂವತ್ತರವರೆಗೂ ಮಿಸ್ ಇಲ್ಲ ಸರ್ ಬರುತ್ತೆ ಹೈವೇಲಿ.
ಓಕೆ.
ಸರ್ ಅಂತಂದ್ರೆ ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕೊಂಡ್ರೆ ಹೈವೇಲಿ ಒಂದು ಇನ್ನೂರೈವತ್ತು ಕಿಲೋಮೀಟರ್ ವರೆಗೂ ತಿರ್ಗಾಡ್ಬೋದು. ಏಳ್ನೂರು ರೂಪಾಯಿ, ಏಳ್ನೂರ ಐವತ್ತು ರೂಪಾಯಿ ಫುಲ್ ಟ್ಯಾಂಕು.
ಓಕೆ ಓಕೆ.
ಸರ್, ನಿಮ್ಮ ಅದೇ ಸಿಟಿಲಿ ಓಡಿಸ್ತೀನಿ ಅಂತಂದ್ರೆ ಅದೇ ಸರ್ ಬರುತ್ತೆ, ಒಂದು ಇನ್ನೂರವರೆಗೂ ಬರುತ್ತೆ ಸರ್.
ಇನ್ನೂರವರೆಗೂ ಬರುತ್ತಾ?
ಹಾಂ, ಇದು ಸಿಟಿಲಿ ಓಡಿಸ್ತೀನಿ ಅಂತಂದ್ರೆ.
ಹೌದು.
ಹೈವೇಲಿ ಆದ್ರೆ ಒಂದು ಇನ್ನೂರೈವತ್ತರಿಂದ ಇನ್ನೂರೈವತ್ತರ ಮೇಲೆ ಬರುತ್ತೆ ಸರ್.
ಇನ್ನೂರೈವತ್ತು ಮೇಲೆ ಬರುತ್ತಾ?
ಗಾಡಿ ಫೋಟೋ ಎಲ್ಲ ಸೆಂಡ್ ಮಾಡ ಸರ್ ನಿಮಗೆ.
ಪ್ರೈಸ್ ಏನ್ ಹೇಳ್ತಾ ಇದ್ದೀರಾ ಅಂದ್ರೆ ನೀವೀಗ?
ಸರ್, ಗಾಡಿ ಮೇಲೆ ಎಂಟೂವರೆ ಲೋನ್ ಐತೆ, ಕೈಗೆ ಒಂದು ಎರಡು ಎರಡೂವರೆ ಮೇಲೆ ಸರ್.
ಓಕೆ. ನೀವೆಷ್ಟು ಡೌನ್ ಪೇಮೆಂಟ್ ಮಾಡಿದಿರಾ ಪಾರ್ಟಿಗೆ?
ಸರ್, ಪಾರ್ಟಿಗೆ ನಾನು ಜಾಸ್ತಿ ಕೊಟ್ಟಿದ್ದೀನಿ ಸರ್. ನಮ್ಮ ಪಾರ್ಟಿಗೆ ಮೂರುವರೆ ಕೊಟ್ಬಿಟ್ಟಿದ್ದೀನಿ.
ಮೂರುವರೆ ಕೊಟ್ಟಿದ್ದೀರಾ?
ನಮ್ಮ ಪಾರ್ಟಿಗೆ ನಾನು ಲಾಸ್ ಮಾಡ್ಕೊಂಡಿದ್ದೀನಿ ಸರ್, ಅದಕ್ಕೋಸ್ಕರ ನಾನು ಸರ್.
ಓಕೆ, ಈಗ ಒಂದ್ ಲಕ್ಷ ಕೊಡ್ತೀರಾ?
ಗಾಡಿನೂ ಗಾಡಿನೂ ಫಸ್ಟ್ ಓನರ್ ಆಯ್ತು, ತಲೆ ಕೆಡಿಸ್ಕೊಬೇಡಿ. ಗಾಡಿ ಏನು ಗಾಡಿ ಏನು ಒಂಚೂರು ಪ್ರಾಬ್ಲಮ್ ಇಲ್ಲ ಸರ್.
ಓಕೆ.
ಗಾಡಿ ಏನಾದ್ರು ಪ್ರಾಬ್ಲಮ್ ಇದ್ರೆ ನಾನೇ ರೆಡಿ ಮಾಡ್ಕೊಡ್ತೀನಿ ಸರ್.
ಹಿಸ್ಟ್ರಿ ಎಲ್ಲ ಮಾಮೂಲಿ ಸರ್ವಿಸ್ ಎಲ್ಲ ಎಲ್ಲಿ ನಡೀತಿತ್ತು?
ಸರ್ವಿಸ್ ಎಲ್ಲ ಚನ್ನಪಟ್ಟಣ ಸರ್ ನಡೀತಿದ್ದು.
ಶೋರೂಮ್ ಅಲ್ಲೇನಾ ಇಲ್ಲ ಮಾಮೂಲಿ
ಶೋರೂಮ್ ಶೋರೂಮ್ sir, showroom ಎಲ್ಲ ಶೋರೂಮ್.
ಶೋರೂಮ್ ಅಲ್ಲೇನಾ ಆಯ್ತಾ?
ಗಾಡಿ ಫುಲ್ ಶೋರೂಮ್ ಕಂಡೀಷನ್ ಸರ್.
Okay, ಹೌದಾ?
ಹ್ಮ್.
ಸರಿ ಸರ್, ಇದು ಮಾಡಿ ಆಯ್ತು, ನೀವು ಫೋಟೋಸ್ ಕಳ್ಸ್ಕೊಡಿ.
ಹಾ.
ಆ, ಅದು ನಾವು ಇದು ಮಾಡ್ತೀನಿ. ಫೈನಲ್ ಏನಾರ ನೆಗೋಷಿಯಬಲ್ ಆಗ್ಬೋದಾ?
ಸರ್, ಮಾತಾಡೋಣ ಸರ್, ಅದಕ್ಕೇನು ಸರ್, ಮಾತಾಡೋಣ.
ಹೌದಾ?
ಸರ್, ಅಂತಾರೆ ನೀವು ಡೀಲರ್ ಏನ್ ಸರ್ ನೀವು?
ಇಲ್ಲ ಸರ್, ನಮ್ ಚಾನಲ್ ಇದೆ. ಏನಿಲ್ಲ, ಚಾನಲ್ ರನ್ ಮಾಡ್ತಾ ಇರೋದಷ್ಟೇ, ಕಮಿಷನ್ ಗಿಮಿಷನ್ ಏನಿಲ್ಲ ನಮ್ಮ.
ಕಮಿಷನ್ ಗಿಮಿಷನ್ ಇಲ್ಲ, ಬರೀ ಚಾನಲ್ ಮಾತ್ರ ರನ್ ಮಾಡೋದು ಅಷ್ಟೇ ಸರ್ ನಿಮ್ದು?
ಹಾ ಸರ್.
ಹಾ, ಸರಿ ಸರ್, ಆಯ್ತು. ಹಾಗಿದ್ರೆ ಸರ್, ನಿಮ್ ಗಾಡಿ ಫೋಟೋ ಎಲ್ಲ ಇವಾಗ ಕಳ್ಸ್ಕೊಡ್ತೀನಿ.
ಕಳ್ಸ್ಕೊಡಿ. ನಮ್ ಕಸ್ಟಮ್ ನಮ್ ಕಸ್ಟಮರ್ ಏನೋ ಫೋನ್ ಮಾಡಿದ್ರೆ ದಯವಿಟ್ಟು ರೆಸ್ಪಾನ್ಸ್ ಮಾಡಿ.
ಅಂತಾರೆ ನಿಮ್ಗೆ ಯಾರಾದ್ರು ಸರ್, ರೆಸ್ಪಾಂಡ್ ಮಾಡ್ತೀನಿ ಸರ್, ಅದಕ್ಕೇನು ತಲೆ ಕೆಡಿಸ್ಕೋಬೇಡಿ.
ಓಕೆ. ಎಲ್ಲಿ?
ನಾನು ಡೀಲರ್ ಅಲ್ಲ ಸರ್, ನಾವು ಡೀಲರ್ ಅಲ್ಲ, ಏನು ಅಲ್ಲ ಸರ್ ನಾವು.
ಓಕೆ
ನಾವು ಮಾಮೂಲಿ ಗಾಡಿ ತಗೊಂಡು, ನಾನು ಗಾಡಿನೂ ಫಸ್ಟ್ ಓನರಲ್ಲೇ ಐತೆ. ನಾನು ಮನೆ ಕಡೆ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟು ನಾನು ಗಾಡಿ ಮಾರ್ತಿರೋದಷ್ಟೇ.
okay okay sir.
ಗಾಡಿ ಏನಾದ್ರು ಒಂದ್ ಸ್ವಲ್ಪ ಏನಾದ್ರು ಗಾಡಿಗೆ ಏನಾದ್ರು ತೊಂದರೆ ಇದ್ರೆ ನಾನೇ ರೆಡಿ ಮಾಡ್ಕೊಡ್ತೀನಿ ಸರ್ ಗಾಡಿ.
Okay sir, ಈಗೇನ್ ಡೆಂಟು ಪ್ಯಾಚಸ್ ಏನಿಲ್ಲ ಅಲ್ಲ ಗಾಡಿ ಮೇಲೆ?
ಡೆಂಟು ಪ್ಯಾಚಸ್ ಏನು ಇಲ್ಲ ಸರ್.
ಓಕೆ, ಯಾವ ಕಲರ್ ಗಾಡಿ?
ವೈಟ್ ಕಲರ್ ಸರ್ ಗಾಡಿ.
ಓಕೆ ಸರ್, thank you. ಆಯ್ತು, ಮಾಹಿತಿ ಕೊಟ್ಟಿದ್ದಕ್ಕೆ. ನಾವು ಅಪ್ಲೋಡ್ ಮಾಡ್ಕೊಡ್ತೀವಿ ಗಾಡಿ ಫೋಟೋಸ್ ಮತ್ತೆ ಆರ್ ಸಿ ಕಾರ್ಡ್ ಎರಡು ಕಳ್ಸ್ಕೊಡಿ.
ಸರ್, ಗಾಡಿ ಫೋಟೋಸ್, ಆರ್ ಸಿ ಕಾರ್ಡು ಎಲ್ಲ ಸೆಂಡ್ ಮಾಡ್ತೀನಿ ಸರ್ ನನಗೆ ಇವಾಗ.
Okay sir, thank you.
Okay sir.